ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ, ಅಂದರೆ ಹಿರಿಯ ಪುತ್ರ ಶಿವರಾಜ್ ಕುಮಾರ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಬಹುತೇಕ ಕ್ಯಾನ್ಸರು ಇನ್ನೊಂದು ಮತ್ತೊಂದು ಏನೋ ಹೇಳ್ತಾ ಇದ್ರು. ಸೊ ಹೀಗಾಗಿ ನವೆಂಬರ್ದಿಂದ ಆತಂಕದಲ್ಲಿ ಇದ್ದರು. ಸೊ ಇವತ್ತು ಆಪರೇಷನ್ ಸಕ್ಸಸ್ ಆಗಿ ಅಮೇರಿಕದಿಂದ ವಾಪಸ್ ಬಂದಿದ್ದಾರೆ. ಅವರ ಆರೋಗ್ಯವನ್ನು ವಿಚಾರಣೆ ಮಾಡಿ ಇನ್ನಷ್ಟು ಮತ್ತಷ್ಟು ಅವರು ಆರೋಗ್ಯವಾಗಿ ಇರಲಿ ಅಂತ ಹಾರೈಸಲಿಕ್ಕೆ ಇವತ್ತು ಕರ್ನಾಟಕದ ನಮ್ಮ ಮುಖ್ಯಮಂತ್ರಿಗಳು ಸಿ ಎಂ ಸಿದ್ದರಾಮಯ್ಯನವರು ಅವ್ರ ಮನೆಗೆ ಭೇಟಿ ಕೊಟ್ಟರು. ಬೆಂಗಳೂರದಲ್ಲಿರುವಂಥ ನಾಗವಾರದಲ್ಲಿನ ನಿವಾಸಕ್ಕೆ ಭೇಟಿ ಕೊಟ್ಟು ಅವರ ಜೊತೆಗೆ ಮಾತಾಡಿ ಅವರನ್ನು ವಿಚಾರಿಸಿದರು. ಆ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರು, ಇಲ್ಲ, ನನ್ನ ಆರೋಗ್ಯ ಸ್ಥಿರವಾಗಿದೆ, ಆರಾಮಾಗಿದ್ದೇನೆ, ಡಾಕ್ಟರ್ ಮನೋಹರ್ ಅವರು ಒಳ್ಳೆ ರೀತಿಯಾದಂಥ ಚಿಕಿತ್ಸೆ ಕೊಟ್ಟಿದ್ದಾರೆ, ಅಮೆರಿಕದಲ್ಲಿ ಮಗು ಥರ ನೋಡಿಕೊಂಡ್ರು, ನಮಗೆ ಒಳ್ಳೆ ಆರೋಗ್ಯ ಸ್ಥಿರವಾಗಿದೆ, ನಾನು ಇನ್ನು ಮುಂದೆ ಮ- ಇನ್ನೊಂದು ತಿಂಗಳ ಕಾಲ, ಅಂದರೆ ಮುಂದಿನ ತಿಂಗಳು ನಾನು ಶೂಟಿಂಗ್ ಹೋಗಿ ಹೋಗ್ತೇನೆ, ಚಿತ್ರೀಕರಣಕ್ಕೆ ಹೋಗ್ತೇನೆ, ಅಷ್ಟು ಆರೋಗ್ಯ ನಂದು ಸುಧಾರಣೆ ಆಗಿದೆ ಅಂತ. ಅವರ ಮಾತುಕತೆ ಎಲ್ಲ ಸೈಡ್ಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಶಿವರಾಜ್ ಕುಮಾರ್ ಅವರ ಆರೋಗ್ಯವನ್ನು ವಿಚಾರಣೆ ಮಾಡಿದ ನಂತರ ಸಿ ಎಂ ಸಿದ್ದರಾಮಯ್ಯನವರು ಏನು ಹೇಳಿದರು ನಿಮ್ಗೆ ಕೇಳಿಸ್ತೇನೆ ನೋಡಿ.
ಅವ್ರ ಆರೋಗ್ಯ ವಿಚಾರಿಸಕ್ಕೆ ಬಂದಿದ್ದೆ. ಅವ್ರು ಆಪರೇಷನ್ ಮಾಡಿಸ್ಕೊಂಡು ಬಂದ್ರಲ್ಲ, ಆಪರೇಷನ್ ಮಾಡಿಸ್ಕೊಂಡು ನೆಕ್ಸ್ಟ್ ಡೇ ಫೋನ್ ಮಾಡಿದ್ದೆ ನಾನು ಅವ್ರಿಗೆ. ಆಪರೇಷನ್ ಎಲ್ಲ ಚೆನ್ನಾಗಾಗಿದೆ, ಏನು ತೊಂದರೆ ಇಲ್ಲ ಅಂತ ಡಾಕ್ಟ್ರ್ ಹೇಳಿದ್ದಾರೆ ಅಂತ ಹೇಳಿದರು. ಬಟ್ ಈಗ ಆಪರೇಷನ್ ಭಾಳ ಸಕ್ಸಸ್ಫುಲ್ ಆಗಿದೆ. ಅವರು ನೆಕ್ಸ್ಟ್ ಮಂತಿಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ. Now is all right.
ವೀಕ್ಷಕರು ಕೇಳಿದ್ರಲ್ಲ, ಅವರ ಆರೋಗ್ಯ ಸ್ಥಿರವಾಗಿದೆ, ನಾನು ಭೇಟಿಯಾದೆ, ಮಾತಾಡಿದೆ. ಅಮೆರಿಕದಲ್ಲಿ ಅವರಿಗೆ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಆದಮೇಲೆ, ಆಪರೇಷನ್ ಆದ ಮಾರನೇ ದಿನ ನಾನು ಫೋನ್ ಮಾಡಿದ್ದೆ, ವಿಚಾರಣೆ ಮಾಡಿದ್ದೆ. ಬಟ್ ಇವತ್ತು ಅಮೆರಿಕದಿಂದ ಬಂದ ಮೇಲೆ ಅವರ ಮನೆಗೆ, ನಾಗವಾರದಲ್ಲಿರುವಂಥ ಅವ್ರ ಮನೆಗೆ ಭೇಟಿ ಕೊಟ್ಟು ಆ, ಅವರ ಆರೋಗ್ಯವನ್ನು ವಿಚಾರಣೆ ಮಾಡಿ ಇನ್ನಷ್ಟು ಮತ್ತಷ್ಟು ಆರೋಗ್ಯವಂತ ಆಗಲಿ ಅಂತ ಹೇಳಿ ಹಾರೈಸಿ ಬಂದಿದ್ದೇನೆ. ಅವರು ಕೂಡ ಆರೋಗ್ಯ ಸ್ಥಿರವಾಗಿದೆ, ನಾನು ಮುಂದಿನ ತಿಂಗಳು ನಾನು ಚಿತ್ರೀಕರಣಕ್ಕೆ ತೆರಳ್ತಾ ಇದ್ದೀನಿ, ಅಷ್ಟು ಫಿಟ್ ಆಗಿದ್ದೀನಿ ಅಂತ ಹೇಳಿದ್ದಾರೆ. ಭಾಳಷ್ಟು ಖುಷಿ ಆಯಿತು ಅಂತ ಆ, ಸಿದ್ದರಾಮಯ್ಯನವರು ಹೇಳಿದರು. ಕೋಟಿ ಕೋಟಿ ಅಭಿಮಾನಿಗಳನ್ನು ಹೊಂದಿದಂಥ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಒಂದು ಒಳ್ಳೆ ಹೃದಯವಂತ, ಒಳ್ಳೆ ನಟ, ಸೊ ಸ್ಟಾರ್ ನಟರವರು. ಸೊ ಹೀಗಾಗಿ ಅವರು ಇಡೀ ಕರ್ನಾಟಕದ ಅಲ್ಲೇ ಅವ್- ಕರ್ನಾಟಕಕ್ಕೆ ಬಹುದೊಡ್ಡ ಕೊಡುಗೆ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಇದು. ರಾಜ್ಕುಮಾರ್ ಅವರು, ಪಾರ್ವತಿ ರಾಜ್ಕುಮಾರ್ ಅವರು, ಮತ್ತು ಅವರ ಪುತ್ರರು ಶಿವರಾಜ್ ಕುಮಾರು, ರಾಘವೇಂದ್ರ ರಾಜ್ಕುಮಾರ್ ಅವರು, ಮತ್ತು ಪುನೀತ್ ರಾಜ್ಕುಮಾರ್, ಇವೆಲ್ಲ ಬಹುದೊಡ್ಡ ಆಸ್ತಿ ಕರ್ನಾಟಕದ ಚಿತ್ರರಂಗಕ್ಕೆ. ಸೊ ಹಾಗಾಗಿ ಅವರ ಆರೋಗ್ಯವನ್ನು ವಿಚಾರಣೆ ಮಾಡ್ಕೊಂಡು ಬಂದಿದ್ದೇನೆ. ಇವತ್ತು ಅಭಿಮಾನಿಗಳು ಆತಂಕ ಪಡುವಂಥ ಅಗತ್ಯ ಇಲ್ಲ, ಎಲ್ಲ ರೀತಿಯ ಫಿಟ್ ಇದ್ದಾರೆ.
ಶಿವರಾಜ್ ಕುಮಾರ್ ಅವರು ಅನ್ನುವಂಥದ್ದು ಸ್ವತಃ ಅವರ ಆ, ಗೀತಾ ಅವರ ಮ್, ರಾಜ್ಕುಮಾರ್ ಅವರು ಕೂಡ ಹೇಳಿದ್ದಾರೆ. ಆರೋಗ್ಯವಾಗಿ ಇದ್ದೇವೆ, ಚೆನ್ನಾಗಿ ಆ, ಎಲ್ಲವೂ ಕೂಡ ಸಕ್ಸಸ್ ಆಗಿದೆ ಅಂತ. ಆಸ್ಕ್ ಟಿವಿಯ ವೀಕ್ಷಕರ ಪರವಾಗಿ ಶಿವರಾಜ್ ಕುಮಾರ್ ಆರೋಗ್ಯ ಸ್ಥಿರವಾಗಿರಲಿ, ಒಳ್ಳೆಯದಾಗಲಿ, ಇನ್ನಷ್ಟು ಮತ್ತು ಗಸ್ಟ್ ಗಟ್ಟಿಯಾಗಿ ಅವರು ಈ ಕನ್ನಡ ಚಿತ್ರರಂಗಕ್ಕೆ ಇನ್ನಷ್ಟು ಹೊಸ ಹೊಸ ಚಿತ್ರಗಳನ್ನು ಕೊಡಲಿ ಅಂತ ಹೇಳಿ, ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.